ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಸನ್ನಿವೇಶ ಸೃಷ್ಟಿಯಾಗಿದೆ. 2016ರ ಉರಿ ದಾಳಿ ಬಳಿಕ ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ತಿರುಗೇಟು ನೀಡಿದ್ದ ಮೋದಿ ಸರ್ಕಾರ 2019ರ ಪುಲ್ವಾಮಾ ದಾಳಿಗೆ ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ನಡೆಸಿ ಪ್ರತೀಕಾರ ತೀರಿಸಿಕೊಂಡಿದ್ರು. ಇದಕ್ಕೆ 140 ಕೋಟಿ ಭಾರತೀಯರು ಸಾಕ್ಷಿಯಾಗಿದ್ರು. ಈಗ ಪಹಲ್ಗಾಮ್ ಉಗ್ರರ ದಾಳಿಗೆ ಮೋದಿ ಸರ್ಕಾರ ಹೇಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತೆ ಅಂತ ಇಡೀ ದೇಶವಾಸಿಗಳು ಕುತೂಹಲದ ಕಣ್ಣಿಂದ ನೋಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಗಳನ್ನ ನೋಡಿದ್ರೆ ಏನೋ ದೊಡ್ಡ ಬೆಳವಣಿಗೆ ನಡೀತಿರುವಂತೆ ಕಾಣ್ತಾ ಇದೆ. ಭಾರತವು ಈಗ ತಾನು ಬಯಸಿದ್ದನ್ನ ಮಾಡುವ, ಪಡೆಯುವ ಎಲ್ಲ ಸಾಮರ್ಥ್ಯ ಮತ್ತು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಅಲ್ಲದೆ ಪಾಕಿಸ್ತಾನವು ಶಿಮ್ಲಾ ಒಪ್ಪಂದದಿಂದ ಹಿಂದೆ ಸರಿದಿರುವುದು ಭಾರತಕ್ಕೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಪಡೆಯಲು ಬಾಗಿಲು ತೆರೆದಂತಾಗಿದೆ. ಹಾಗಾದ್ರೆ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಎಂಬಂತೆ ಮೋದಿ POKಯನ್ನ ವಾಪಸ್ ಪಡಿತಾರಾ? ಈ ಎಲ್ಲ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಅದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದು ವಾರ ಆಗ್ತಾ ಬಂತು. ರಾಜತಾಂತ್ರಿಕ ಕ್ರಮಗಳನ್ನು ಹೊರತುಪಡಿಸಿ ಸೇನಾ ಕ್ರಮಗಳನ್ನು ಇನ್ನೂ ಮೋದಿ ಸರ್ಕಾರ ಕೈಗೊಂಡಿಲ್ಲ. ಆದರೆ ದಿಲ್ಲಿಯಲ್ಲಿ ಪ್ರಧಾನಿ, ಗೃಹ ಸಚಿವ, ರಕ್ಷಣಾ ಸಚಿವ, ವಿದೇಶಾಂಗ ಸಚಿವರ ಹಾಗೂ ಸೇನಾ ಮುಖ್ಯಸ್ಥರ ನಡುವೆ ಭಾರೀ ಚರ್ಚೆ, ಮಾತುಕತೆ ನಡೀತಾ ಇದೆ. ಅತ್ತ ಸೇನೆ ಕೂಡ ಎಲ್ಲದಕ್ಕೂ ಸಿದ್ಧ ಅನ್ನೋ ರೀತಿಯಲ್ಲಿದೆ. ಈ ಎಲ್ಲ ಬೆಳವಣಿಗೆಗಳು ಕೇಂದ್ರ ಸರ್ಕಾರ ಏನೋ ದೊಡ್ಡ ಕಾರ್ಯಕ್ಕೆ ಕೈ ಹಾಕಿರುವಂತೆ ಕಾಣ್ತಾ ಇದೆ. ಶಿಮ್ಲಾ ಒಪ್ಪಂದದಿಂದ ಪಾಕಿಸ್ತಾನ ಹಿಂದಕ್ಕೆ ಸರಿದಿರುವುದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಪ್ರವೇಶಿಸಲು ಭಾರತಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಈ ಹಿಂದೆ ಪಾಕಿಸ್ತಾನವನ್ನ ಎರಡು ಭಾಗಗಳಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ವಿಭಜಿಸಿದಂತೆ ಈಗ ಪ್ರಧಾನಿ ಮೋದಿ POKಯನ್ನ ಮತ್ತೆ ವಶಕ್ಕೆ ಪಡಿಬಹುದು ಎಂಬ ಸಾಧ್ಯತೆಯನ್ನ ತೆರೆದಿಟ್ಟಿದೆ. ಇದಕ್ಕಾಗಿ ಮೋದಿ ಸರ್ಕಾರ ಹಾಗೂ ಸೇನೆ ಸಿದ್ಧತೆ ನಡೆಸಿದೆ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಪಹಲ್ಗಾಮ್ ದಾಳಿ ಬಗ್ಗೆ ಪ್ರತಿಕ್ರಿಯಿಸಿದ ಪ್ರಧಾನಿ ಮೋದಿ, ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರು ಹಾಗೂ ದಾಳಿಗೆ ಸಂಚು ರೂಪಿಸಿದವರಿಗೆ ಕಲ್ಪನೆಗೂ ಮೀರದ ಶಿಕ್ಷೆ ಆಗಲಿದೆ. ಅವರು ಎಲ್ಲೇ ಇರಲಿ ಹುಡುಕಿ ಹುಡುಕಿ ಹೊಡೆದುರುಳಿಸ್ತೀವಿ ಅಂತ ನೇರ ಎಚ್ಚರಿಕೆ ನೀಡಿದ್ರು. ಈ ಮಾತುಗಳು ಕೇವಲ ಉಗ್ರರನ್ನ ಶಿಕ್ಷಿಸುವ ಬಗ್ಗೆ ಮಾತ್ರ ಅಲ್ಲ, ಪಾಕಿಸ್ತಾನಕ್ಕೆ ಪಾಠ ಕಲಿಸುವ ಬಗ್ಗೆಯೂ ಆಗಿದೆ. ಅಂದ್ರೆ ಕೇವಲ ಉಗ್ರರ ಶಿಬಿರಗಳು ಮಾತ್ರ ಅಲ್ಲ, ಉಗ್ರರಿಗೆ ಪ್ರೋತ್ಸಾಹ ನೀಡ್ತಾ ಇರುವ ಸೇನೆಗೂ ಪಾಠ ಕಲಿಸುವ ಬಗ್ಗೆ ಮೋದಿ ಸುಳಿವನ್ನ ನೀಡಿದ್ರು. ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ನೀಡಿದ ಹೇಳಿಕೆಯೇ ಪಹಲ್ಗಾಮ್ ದಾಳಿಗೆ ಕಾರಣವಾಗಿರುವುದು ಭಾರತದ ಕಣ್ಣು ಕೆಂಪಗಾಗಿಸಿದೆ. ಇದರ ನಡುವೆ ಶಿಮ್ಲಾ ಒಪ್ಪಂದ ರದ್ದಾಗಿರೋದು ಪಿಒಕೆಯ ವಶಕ್ಕೆ ಸಮಯ ಸನ್ನಿಹಿತವಾಗಿರುವ ಸೂಚನೆ ಸಿಕ್ಕಿದೆ. ಆತ್ಮೀಯರೇ, ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ಸೇರುವ ಸಮಯ ಹತ್ತಿರ ಬಂದಂತೆ ಕಾಣ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಶಿಮ್ಲಾ ಒಪ್ಪಂದಕ್ಕೆ ಗೌರವ ಕೊಡ್ತಾ ಇದ್ದ ಭಾರತ 1971ರ ಯುದ್ಧದ ಬಳಿಕ ಎರಡೂ ದೇಶಗಳ ನಡುವೆ ಎಳೆದಿದ್ದ ಗಡಿ ನಿಯಂತ್ರಣ ರೇಖೆ ದಾಟ್ತಾ ಇರಲಿಲ್ಲ. ಆದರೆ ಈಗ ಪಾಕಿಸ್ತಾನವೇ ಶಿಮ್ಲಾ ಒಪ್ಪಂದ ರದ್ದುಗೊಳಿಸಿರೋದು ಭಾರತಕ್ಕೆ ಲಾಭ ತರುವ ಸಾಧ್ಯತೆ ಇದೆ. ಶಿಮ್ಲಾ ಒಪ್ಪಂದ ರದ್ದಾಗಿರೋದು ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಭಾರತಕ್ಕೆ ಹೆಚ್ಚಿನ ಮಿಲಿಟರಿ ಸ್ವಾತಂತ್ರ್ಯ ನೀಡ್ತದೆ. ಸೇನಾ ಕಾರ್ಯಾಚರಣೆ ವೇಳೆ ಭಾರತೀಯ ಸೇನೆ ಗಡಿಯನ್ನ ದಾಟುವ ಸಾಧ್ಯತೆ ಇದೆ. 1999ರಲ್ಲಿ ಕಾರ್ಗಿಲ್ ಯುದ್ಧದ ವೇಳೆ ಪಾಕಿಸ್ತಾನ ಶಿಮ್ಲಾ ಒಪ್ಪಂದ ಉಲ್ಲಂಘಿಸಿ ಎಲ್ಒಸಿಯನ್ನ ದಾಟಿತ್ತು. ಆದರೆ ಭಾರತ ಯಾವತ್ತೂ ಒಪ್ಪಂದ ಉಲ್ಲಂಘಿಸಿದ್ದಿಲ್ಲ. ಈಗ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನ ರದ್ದುಗೊಳಿಸಿರುವುದು ಗಡಿ ನಿಯಂತ್ರಣ ರೇಖೆಯ ಸ್ಥಿತಿಯನ್ನ ಬದಲಾಯಿಸಲು ಭಾರತಕ್ಕೆ ಅವಕಾಶ ಮಾಡಿಕೊಟ್ಟಂತಾಗಿದೆ. ಇದನ್ನೇ ಅಸ್ತ್ರ ಮಾಡಿಕೊಂಡು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಭಾರತ ಪ್ರವೇಶಿಸಬಹುದು. ಅಂದ್ರೆ ಅಫ್ಘಾನಿಸ್ತಾನದ ಗಡಿವರೆಗೂ ಭಾರತದ ಸೇನೆ ತೆರಳಬಹುದಾಗಿದೆ. ಇದು ಎರಡೂ ದೇಶಗಳ ನಡುವೆ ಸೇನಾ ಮುಖಾಮುಖಿಗೆ ಕಾರಣವಾಗಬಹುದು. ಮೋದಿ ಸರ್ಕಾರ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ಅಜೆಂಡಾಗಳಲ್ಲಿ ಪಿಒಕೆಯನ್ನ ಮರು ವಶಪಡಿಸಿಕೊಳ್ಳೋದು ಒಂದು. ಪಾಕಿಸ್ತಾನದ ವಶದಲ್ಲಿರೋ ಪಿಒಕೆಯನ್ನ ಮತ್ತೆ ನಮ್ಮ ವಶಕ್ಕೆ ಪಡೆದೇ ತೀರ್ತೀವಿ ಅಂತಿದ್ದ ಮೋದಿಗೆ ಇದು ರಹದಾರಿ ಮಾಡಿಕೊಟ್ಟಂತಾಗಿದೆ. ಈ ಹಿಂದೆ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿದಂತೆ ಬಿಜೆಪಿಯ ದಿಗ್ಗಜರೇ ಈ ಬಗ್ಗೆ ಹೇಳಿಕೆ ನೀಡಿದ್ರು. ಆದಷ್ಟು ಬೇಗ POK ಭಾರತದ ವಿಲೀನವಾಗಲಿದೆ ಅಂದಿದ್ರು. ಅದರಂತೆ ಈಗ POK ವಶಕ್ಕೆ ಪಡೆಯಲು ಭಾರತಕ್ಕೆ ಈಗ ಅವಕಾಶ ಸಿಕ್ಕಿದೆ. ಈಗಾಗಲೇ ಸಿಂಧೂ ಜಲ ಒಪ್ಪಂದವನ್ನ ರದ್ದುಗೊಳಿಸಿ ದೊಡ್ಡ ಚಾನ್ಸ್ ಸಿಕ್ಕಿದೆ. ಒಟ್ನಲ್ಲಿ ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಮೋದಿ ಸರ್ಕಾರ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರು ವಶಕ್ಕೆ ಪಡೆಯಲು ಚಿಂತನೆ ನಡೆಸಿದೆ. ಇದಕ್ಕೆ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನ ರದ್ದುಗೊಳಿಸಿರೋದು ಕೂಡ ಭಾರತಕ್ಕೆ ಹೆಲ್ಪ್ ಆಗಲಿದೆ. ಇಂದಿರಾ ಗಾಂಧಿ ಅವರಂತೆ ಮೋದಿ ದೊಡ್ಡ ನಿರ್ಧಾರ ತೆಗೆದುಕೊಂಡು ಪಾಕ್ಗೆ ಪಾಠ ಕಲಿಸ್ತಾರ, ಪಿಒಕೆಯನ್ನ ವಶಕ್ಕೆ ಪಡಿತಾರ ಕಾದ್ ನೋಡಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.